ರೈತರು ಲೂಸ್ ಹತ್ತಿ ಬೀಜಗಳನ್ನು ಬಿತ್ತಬಹುದೇ? ಲೂಸ್ ಹತ್ತಿ ಬೀಜಗಳನ್ನು ಇಟ್ಟರೆ ಬೆಳೆ ಹಾನಿಯಾದರೆ ಯಾರು ಜವಾಬ್ದಾರಿ? ಭಾರತದಲ್ಲಿ ಹತ್ತಿಯನ್ನು ಹೆಚ್ಚಾಗಿ ದಕ್ಷಿಣ ರಾಜ್ಯಗಳು ಮತ್ತೆ ಮಧ್ಯ ರಾಜ್ಯಗಳು ರೈತರು ಬೆಳೆಯುತ್ತಾರೆ. ಎಪ್ಪತ್ತು ಪರ್ಸೆಂಟ್ ರಷ್ಟು ರೈತರು ಕಂಪನಿ ಬೀಜಗಳನ್ನು ಖರೀದಿಸುತ್ತಾರೆ ಮತ್ತು ಮೂವತ್ತು ಪರ್ಸೆಂಟ್ ರೈತರು ಲೂಸ್ ಬೀಜಗಳನ್ನು ಖರೀದಿಸುತ್ತಾರೆ. ಆದರೆ ಕಂಪನಿ ಬೀಜಗಳನ್ನು ಖರೀದಿಸುವಾಗ ಅಂಗಡಿ ಮಾಲೀಕರು ಅದಕ್ಕೆ ಬಿಲ್ಲು ನೀಡುತ್ತಾರೆ. ರೈತನಲ್ಲಿ ಬೀಜಗಳ ಬಗ್ಗೆ ನಂಬಿಕೆ ಭಾವನೆಯನ್ನು ಕೊಡುತ್ತದೆ. ಆದರೆ ಲೂಸು ಬೀಜಗಳನ್ನು ಬಿಲ್ಲು ಇರುವುದಿಲ್ಲ. ಬೆಳೆ ಸರಿಯಾಗಿ ಬರಲಿದ್ದರೆ ಯಾರೂ ಅವುಗಳಿಗೆ ಜವಾಬ್ದಾರರಲ್ಲ. ಬಹು ಮುಖ್ಯವಾಗಿ ಲೂಸು ಬೀಜಗಳಲ್ಲಿ ನಾನ್ ಬಿಟಿ ಬಿತ್ತನೆಗಳು ಇರುವುದಿಲ್ಲ. ಅದರಿಂದ ಅವು ಕಾಯಿ ಕೊರದ ದಾಳಿ ಒಳಗಾಗುತ್ತವೆ, ಬೆಳೆಗಾಗಿ ಹಾನಿ ಮಾಡುತ್ತವೆ ಮತ್ತು ಇಳುವರಿಯನ್ನು ಕಡಿಮೆ ಮಾಡುತ್ತದೆ. ಅಲ್ಲದೆ ಲೂಸು ಬೀಜಗಳನ್ನು ನೆಡುವಾಗ ಬೀಜಗಳ ಸಂಸ್ಕರಣೆ ಮಾಡಲಿಲ್ಲದರೆ ಬೆಳೆ ಇಳುವರಿ ಕಡಿಮೆ ಆಗುತ್ತದೆ ಮತ್ತು ರಸ ಕುಡಿಯುವ ಕೀಟಗಳು ಅಪಾಯವಿರುತ್ತದೆ. ಆದ್ದರಿಂದ ರೈತರು ವಿಶೇಷವಾಗಿ ಲೂಸು ಬೀಜಗಳನ್ನು ನಷ್ಟಗಳನ್ನು ಗ್ರಹಿಸಿ ಸರಿಯಾದ ಬೀಜಗಳನ್ನು ಆರಿಸಿಕೊಳ್ಳಬೇಕು.